ಹಾಯ್ ಎಲ್ಲರಿಗೂ ನಮಸ್ಕಾರ, ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ಬ್ಲಾಗ್ ಏನಂದ್ರೆ, ಎಲ್ಲರೂ ಹೆಂಗಿದ್ದೀರಿ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಇವತ್ತಿನ ಬ್ಲಾಗ್ ಏನಂದ್ರೆ, meesho ಡ್ರೆಸ್ದು ಕಲೆಕ್ಷನ್ ನೋಡಮು. ಒನ್ ಪೀಸಸ್ಗಳು ಮತ್ತು ಒಂದೆರಡು ಟಾಪ್ಸ್ ನೋಡಮು. ಅನಾರ್ಕಲಿ ಟೈಪ್ ಅವ ನೋಡಮು. ಕೊನೆ ತನಕ ನೋಡ್ರಿ ವಿಡಿಯೋ, ಹಾಗೆ ಲೈಕ್ ಮಾಡಿರಿ, ಫುಲ್ ವಿಡಿಯೋ ನೋಡ್ರಿ. ಬರ್ರಿ ನೋಡಮು. ಥೋಡೆ ವಾಯ್ಸ್ದು ಪ್ರಾಬ್ಲಮ್ ಇಲ್ಲಿ ಹೊಂಟದ, ನಾ ವಿಡಿಯೋದಾಗ ವಾಯ್ಸ್ ಓವರ್ ಕೊಡ್ತೀನಿ. ಇಲ್ಲಿ ಡಿಸ್ಟರ್ಬೆನ್ಸ್ ಅದ, ಸ್ವಲ್ಪ ಕೆಲಸ ನಡೆದೇನು ಹೊರಗೆ ಇಲ್ಲಿ ನಮ್ಮ ಮನೆ ಹಿಂದೆ, ಅದಕ್ಕೆ ವಾಯ್ಸ್ ಓವರ್ ಕೊಡ್ತೀನಿ. ನೋಡೋಣ ಬರ್ರಿ, ಬಾಯ್. ಇದು red colour top, one piece ಅದ, ರೌಂಡ್ ಅದ, ನೆಕ್ ಅದು ಹಿಂಗೆ ಸ್ವಲ್ಪ ಡೀಪ್ ಅದ, ಸ್ಲೀವ್ಸ್ ಎಲ್ಲ ಉದ್ದವ, ಮಸ್ತ್ ಅದ ಟಾಪ್, ಮೆತ್ತಗೆ ಮಸ್ತ್ ಅದ, ಚಲೋ ಅದ. meeshoಲಿಂತ 500 ರೂಪಾಯಿ ಒಳಗೆ ಅದ. ಇದು ಬ್ಲ್ಯಾಕ್, ಇದು ರೌಂಡೇ ಅದ, ನೆಟ್ ಬಂದದ ಮ್ಯಾಲ ಅದು ಕೊಳ್ಳಿಗದು ಮಸ್ತ್ ಅದ, ಹಿಂದೂ ನೆಟ್ ಅದ, ಮಸ್ತ್ ಅನಿಸ್ತದ ಹಾಕ್ಕೊಂಡ್ರೆ. ಬ್ಲ್ಯಾಕ್ ಕಲರ್ ಒಳಗೆ ಮುಂದೆ ಫ್ಲವರ್ ಅದ ಸ್ವಲ್ಪ ರೆಡ್ ಕಲರ್ ಒಳಗೆ, ಚಲೋ ಅದ ಟಾಪ. ಇದನ್ನು ಕಮ್ಮಿ ರೇಟಿಗೆ meesho ಒಳಗದ. ನಾ ಎಲ್ಲ ಲಿಂಕ್ ಹಾಕ್ತೀನಿ, ಚೆಕ್ ಮಾಡಿರಿ. ಮಸ್ತ್ ಅದ, ಇದನ್ನು ಚಲೋ ಅದ, ತೊಗೋಬೋದು. ಇದು ಪರ್ಪಲ್, ಇದನ್ನು ರೌಂಡೇ ಅದ ಟಾಪ್. ಇದು ಫುಲ್ ಸ್ಲೀವ್ ಮಸ್ತ್ ಅನಿಸ್ತದ, ಮಸ್ತ್ ಅನಿಸ್ತದ ಫುಲ್ ಸ್ಲೀವ್. ನಾ ಸುಮ್ಮ ಹಾಡಾಡ್ಕೊತ ಕುಣಿಲಿಕತ್ತೀನಿ ಅಲ್ಲಿ, ಸ್ವಲ್ಪ ನೋಡಿದ್ರೆ ಚಂದ ಅನ್ಸತ್ತಲ್ಲ, ಅದಕ್ಕೆ ಖುಷಿಲಿ ಹಂಗೆ ಮಾಡ್ಲತ್ತೀನಿ. ಮಸ್ತ್ ಅದ, ಇದನ್ನು ತೊಗೋಬೋದು, ಚಲೋ ಅದ. 500 ರೂಪಾಯಿ ಒಳಗೆ ಅವ ಎಲ್ಲ ಟಾಪ್ಸ್ಗಳು, ಒನ್ ಪೀಸಸ್ಗಳು ಚಲೋ ಅವ. ಪ್ಯಾಂಟ್ ಅದೇನು ಬರಲ್ಲ, ನಾವೇ ತೊಗೋಬೇಕು. ಬೇರೆ ಹಾಕ್ಕೊಂಡಿನಿ ನಾ, ಅದು ಒಂದೇ ಪ್ಯಾಂಟ್ ಎಲ್ಲದನ್ನ ಹಾಕ್ಕೊಂಡಿನಿ ನೋಡಿರಿ. ಸ್ಲೀವ್ಸ್ ಮಸ್ತ್ ಅದ, ಮಸ್ತ್ ಅನಿಸ್ತದೆ. ಇದನ್ನು ಒನ್ ಪೀಸ್ ಡ್ರೆಸ್ ಅದ, ಒನ್ ಪೀಸೇ. ಇದನ್ನು ಮಸ್ತ್ ಅದ ಡ್ರೆಸ್, ಚಲೋ. ಫಸ್ಟ್ ತೊಗೊಳೋಣ ಚಂದ ಅನ್ಸಿದಿಲ್ಲ ನನಗೆ, ಮತ್ತು ಆಮೇಲೆ ಚಲೋ ಅನ್ಸದ, ಮಸ್ತ್ ಅದ ನೋಡ್ರಿ. ಒಂದು ಸ್ವಲ್ಪ ಉದ್ದಾಗ್ಯದ ನನಗೆ, ಕಾಲ ಸಿಗ್ತದ, ಅಲ್ಟರ್ ಮಾಡಿಸ್ಕೋಬೋದು, ಚಲೋ ಅದ. ಇದನ್ನು ಮಸ್ತ್ ಬಂದ ಮಟ್ರಿಯಲ್ ಅದು ಸಾಫ್ಟ್ ಮೆತ್ತಗಟ್ಟು ಚಂದ ಅದ. ಖುಷಿಲಿ ಅಟ್ಟು ಕುಣಿದಾಡತ್ತೀನಿ ನಾ, ಮಾತಾಡೋದು ಹಾಡಾಡ್ಕೋತಿ ನೋಡ್ರಿ. ವಿಡಿಯೋ ಒಳಗೆ ಕ್ಲಿಯರಿಟಿ ಬಂದಿಲ್ಲ ಅಷ್ಟು. ರಿಂಗ್ ಲೈಟ್ ಅದು ಆರ್ಡರ್ ಮಾಡಿ ಇನ್ನೂ ಬಂದಿಲ್ಲ, ಹಾಗೆ ಹಿಂಗೆ ಒಂದೊಂದು ತೊಗೊತೀನಿ. ಇದು ಹೊಸ ಡಿಸೈನ್ ಒಳಗಿದು ಒಂದು ಸ್ವಲ್ಪ ಡಿಲ್ಲ ಆಗ್ಯದ ನನಗೆ. ಹೊಸ ಡಿಸೈನ್ದಾಗ ಅದ ಇದು. ಸ್ಲೀವ್ಸಿಗೆ ಕೊಟ್ರ, ಕಸಿ ಕೊಟ್ರ ಹಾಕ್ಕೊಳ್ಳೋದು ಮಸ್ತ್ ಅದ. ಅಡ್ಡಲ್ಲದ, ಘೇರಾ ಬಕ್ಕುಳದ ಇದಕ್ಕೆ, ಚಂದ ಅದ.
ಇದನ್ನು ಚಲೋ ಅನ್ನಿಸ್ತದ ಒನ್ ಪೀಸ. ಪ್ರೆಗ್ನೆಂಟ್ ಇದ್ದವ್ರದ್ದು ಹಾಕೋಬೋದು, ಇದು ನಡೀತದ ಅವರಿಗೆ, ಚಲೋ ಅದ ಇದನ್ನು. ಅಟ್ಟೆ ಸಣ್ಣ ಪಾರ್ಟಿಗೆ ಅದು ಹಾಕೋದು ಮಸ್ತ್ ಅದ ನೋಡ್ರಿ.